ದೇವ್ರ ಮುಂದೆ ನಾವು ಪ್ರಮಾಣ ಮಾಡಿ ಹೇಳ್ತೀವಿ, ದೇವ್ರ ಸತ್ತೋದು ನಾವಂತೂ ನಿಮ್ಮನ್ನ ಬಿಡಲ್ಲ.
ಈಗ ನಮ್ಮ ಸಚಿವರಾದಂತ ಸನ್ಮಾನ್ಯ ಪ್ರದೀಪ್ ಶಾಸಕರಾದಂತ ಸನ್ಮಾನ್ಯ pradeepeshwar ಅವರು
ಮುಂದೆ ಸಚಿವರು ಮುಂದೆ ಸಚಿವರು
ಈ ಆಷಾಢ ಮಾಸದ ಅಮಾವಾಸ್ಯೆ ನಮಗೆ ಇವತ್ತು ಕಳೀತು, ಇನ್ಮೇಲೆ ಶ್ರಾವಣ ಬಂತಿನ ಮೇಲೆ.
ಸೈಡ್ ಗ್ರಾಮ
ಸ್ವಾರ್ಥಕಮಾನ
ಮತ್ತೆ ಅಲ್ಲಿ ತೋಟಗಳವರೆಗೂ ಒಂದ್ ಐದು ಅಡಿ ಆ ಕಡೆ ಹಾಕಿ ಈ ಕಡೆ ಹಾಕಿ ಸಿ ಸಿ ರೋಡ್ ಅಂತ ಕೇಳಿದ್ರು, ಹಾಕ್ಸ್ಬಿಡೋಣ. ಈಗ ಅವ್ರಿಗೆ ಹಾಕೋಣ, ನೀಟಾಗಿ ಹಾಕ್ಸ್ಕೋಣ. ಅವ್ರ ತೋಟಗಳು ಅನ್ನ ಟ್ರ್ಯಾಕ್ಟ್ರು ಲಾರಿ ಬಂದ್ರು ತೊಂದರೆ ಆಗ್ಬಾರ್ದು. ಇದು ಡ್ರೈನ್ ಅಂತೂ ಬಹಳ ಸೈಂಟಿಫಿಕ್ ಆಗಿ ಮಾಡ್ಬೇಕು ನೀವು. ಮತ್ತೆ ಅವ್ರ ತೋಟದ ನೀರಿಗೆ ಹೋಗ್ಬಾರ್ದು,
ಗ್ರಾವಿಟಿ ಆ ಕಡೆ ಜಾಸ್ತಿ ಹಿಡಿತದೆ ನೋಡ್ಕೊಂಡು
ನೋಡ್ಕೊಂಡು ನೀಟಾಗಿ ಮಾಡ್ಕೊಂಡು ಹೊರ್ಟು.
కాదు మన ఊరికి చేస్తాం మనం వాళ్ళకి చెప్పాలా?
కాదు కాదు కాదు, మేము వాళ్ళు బిడ్డలే దుడాల, మేము వాళ్ళు ఏమిటి గాక్షర్ మేము ఉండే వాళ్ళకి వచ్చేదానికి మాకు వాళ్ళు పని చేద్దాం, ఇంకా మేము వాళ్ళకి పని చేయాల.
అది చేయాల.
మేము ఇదంతా సత్యం. ఇది దేవుడి ಮುಂದೆ ನಾವು ಪ್ರಮಾಣ ಮಾಡಿ ಹೇಳ್ತೀವಿ, ದೇವ್ರ ಸತ್ತೋದು ನಾವಂತೂ ನಿಮ್ಮನ್ನ ಬಿಡಲ್ಲ.
ఒక నిమిషం ఒక నిమిషం.
ನೀವು ಇದು ನಮ್ದು ಇದು ಹಾ
ಲಾಸ್ಟ್ ಟೈಮ್ ಇವಾಗ ನಾವ್ ಏನ್ ನೋಡ್ಕೊ ಬಂದಿದೀವಿ ಈ ಸ್ಮಶಾನದ ರಸ್ತೆನ, ಒಬ್ಬ ಸಚಿವರಿಗೆ ಬರ್ಬೇಕು ಅಂತ ನಾವು ಕೇಳ್ಕೊಂಡಾಗ ಈ ಕಡೆ ಹೆಜ್ಜೆ ಕೂಡ ಇಡ್ಲಿಲ್ಲ. ಅಲ್ಲಿಂದ ಸ್ಕೂಲಿಂದ ಹಂಗೆ ಕಾರ್ ಹತ್ಕೊಂಡು ಹೋಗಿದ್ದು ನಾವು ಊರವರೆಲ್ಲ ನೋಡಿರೋದು, ನಾವು ನಮ್ಗೆ ಕಣ್ಮುಂದೆ ಇರುವಂತ ಸಾಕ್ಷಿ.
ವಾಸ್ತವಾಂಶ.
ಈಗ ನಮ್ಮ ಸಚಿವರಾದಂತ ಸನ್ಮಾನ್ಯ ಪ್ರದೀಪ್ ಶಾಸಕರಾದಂತ ಸನ್ಮಾನ್ಯ pradeepeshwar ಅವರು
ಶಾಸಕರು ಮುಂದೆ ಸಚಿವರು ಮುಂದೆ ಸಚಿವರು
ಸರ್
ನೀವೇ ಇರಬೇಕು ನಿಮ್ಗೆ.
ಯಾರು ನಾವು ಬರೋದಕ್ಕೆ ಅಂತ ಒದ್ದಾಡ್ಕೊಂಡ್ ಬಂದಿದ್ವಿ.
ಇದು ದಮ್ಮ ಕೇಳ್ತಾ ಇದ್ದೀನಿ ನಾನು.
ಅಂತ ಎಂ ಎಲ್ ಎ
ಇವರೇ ಸರ್ ಅವ್ರು ಕರೆದಿದ್ದು, ಬರ್ಲಿಲ್ಲ ಸರ್, ಕೈ ಬರ್ಲಿಲ್ಲ ಸರ್.
ಬರ್ಲಿಲ್ಲ ಬರ್ಲಿಲ್ಲ ಕರೆದ್ರು.
ಯಾಕಂದ್ರೆ ಈ ಜನರಿಗೆ ಇದು ಗೊತ್ತಾಗ್ಬೇಕು, ಯಾಕಂದ್ರೆ ಅವರು ಯಾವ ರೀತಿ ಮಾಡ್ತಾರೆ ಇವರು.
ಮಾತಾಡಿ ಗೊತ್ತಾಗಬೇಕು ಅಲ್ಲ ಸರ್, ನಾವು ಅವ್ರ ಕಡೆ ಇದ್ದಾರೆ, ನಿಮ್ ಸುಳ್ಳು ಏನಿಲ್ಲ.
ಹೌದು ಸರ್, ಹೌದು ಸರ್, ನಾವೆಲ್ಲ ಅಲ್ಲಿದ್ದೇನೆ.
ಆದ್ರೆ ನಮ್ಮ ಮಾತಿಗೆ ಬೆಲೆ ಕೊಡಿಲ್ಲ. ಇವತ್ತು ನೀವು ನಮ್ಮ ಮಾತಿಗೆ ಬೆಲೆ ಕೊಟ್ಟಿದ್ರೆ ಮಾಡ್ಕೋಬೇಕು ಸರ್ ನಾವು.
ಆದ್ರೂ ನಮಗೆ ಕೆಲಸ ಮಾಡ್ಕೊಡ್ತಾ ಇದ್ದಾರಲ್ಲ, ಅದರಿಂದ
ಇಲ್ಲ, ನಾನು ನಿಮ್ಮೆಲ್ಲ ಊರವ್ರ ಜೊತೆ, ನಿಮ್ಮ ನಿಮ್ಮ ತಮ್ಮ ನಾನು, ನಿಮ್ಮೆಲ್ಲರ ಕಷ್ಟಕ್ಕೆ ನೋಡಿ ಅವತ್ತು ಬಂದೆ, ರೋಡ್ ಕೇಳಿದ್ರಿ ಅಲ್ಲೇ ಹಾಕ್ಸಿದೀನಿ, ಇದಕ್ಕೊಂದು ಐವತ್ತು ಲಕ್ಷ ಹಾಕ್ತೀನಿ.
ಹ್ಞೂ ಸರ್,
ನಾನು ಹತ್ರ ನಿಂತು ನಿಮ್ಗೆ ಮತ್ತೆ ನೆಕ್ಸ್ಟ್ ನವಗ್ರಾಮಕ್ಕೆ ಹೋಗೋಣ, ನಿಮ್ ಜೊತೆ ನಾನು ಇರ್ತೀನಿ, ನಿಮ್ಮ ಹುಡುಗ ನಾನು ಅಷ್ಟೇ.
ಹ್ಞೂ ಸರ್, ಹೌದು ಸರ್.
ಬಂದು ಇವತ್ತು
ಹಾ, ನಿಮ್ಮ ಹುಡುಗ.
ಬಡವರ ಬಂದು pradeepeshwar ಅಣ್ಣನ್ಗೆ, ಬಡವರ ಬಂದು pradeepeshwar ಅಣ್ಣನ್ಗೆ. ಈ ಆಷಾಢ ಮಾಸದ ಅಮಾವಾಸ್ಯೆ ನಮಗೆ ಇವತ್ತು ಕಳೀತು, ಇನ್ಮೇಲೆ ಶ್ರಾವಣ ಬಂತಿನ ಮೇಲೆ.
ಮುಂದಿನ ಸಚಿವರ ಪ್ರದೀಪ್.